BJPಯ ಅಭಿನಂದನಾ ಸಭೆಯಲ್ಲಿ ಸೋಮಣ್ಣ ಒಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಯಾವ ಎಡವಟ್ಟು, ಏನಾಯಿತು ನೋಡ್ತಾ ಹೋಗೋದಾದ್ರೆ, ಅಡ್ವಾಣಿ ಸಾವಿಗೂ ಮುನ್ನವೇ ಸೋಮಣ್ಣ ಶ್ರದ್ಧಾಂಜಲಿಯನ್ನ ಕೋರಿದ್ದಾರೆ. ಬಹಿರಂಗ ಸಭೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ ಕೇಂದ್ರ ಸಚಿವ ಸೋಮಣ್ಣ. ತುಮಕೂರಿನ ಗುಬ್ಬಿಯಲ್ಲಿ ನಡೆದಿದ್ದಂಥ BJP ಅಭಿನಂದನಾ ಸಭೆ ಇದು. ಇಲ್ಲಿ ಸೋಮಣ್ಣ ಈ ರೀತಿಯಾಗಿ ಎಡವಟ್ಟು ಮಾಡಿಕೊಂಡಿದ್ದಾರೆ. LK Advani ಅವರನ್ನ ಅನಾರೋಗ್ಯ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ದೆಹಲಿಯ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗಿದೆ. ಅವರ ಆರೋಗ್ಯ ಸ್ಥಿರವಾಗಿರುವಂಥ ಕಾರಣಕ್ಕಾಗಿ ಅವರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ.
ಮನಸ್ಸನ್ನು ಗೆದ್ದು ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಸರ್ಕಾರವನ್ನು ತರಬೇಕು ಅನ್ನುವ ಮನೋದೃಷ್ಟಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರದ ಉಪ ಪ್ರಧಾನಿಗಳು, ಹಿರಿಯರಾಗಿದ್ದಂಥ ಸನ್ಮಾನ್ಯ LK Advani ಸಾಹೇಬರು ಅವರು ಈ ಲೋಕವನ್ನ ತ್ಯಜಿಸಿದ್ದಾರೆ ಅನ್ನುವ ನೋವಿನ ಸಂದೇಶವನ್ನ ನಮ್ಮ ಮಾನಲಿಂಗಪ್ಪನವರು ತಿಳಿಸಿದ್ರು. ಒಂದು ಈ ದೇಶಕ್ಕೆ ಭವಿಷ್ಯ ಇದೆ, ದೇಶದ ಇತಿಹಾಸದಲ್ಲಿ ಭವ್ಯ ಭಾರತದ ಭವಿಷ್ಯವನ್ನು ಬರೀತಕ್ಕಂಥದಕ್ಕೆ ನಮ್ಮೆಲ್ಲರ ನಾಯಕರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರನ್ನು ತಾವೇ ಸ್ವತಃ ಗುಜರಾತಿನ ಮುಖ್ಯಮಂತ್ರಿಯಾಗಿ ಮಾಡಿ 3 ಬಾರಿ ಪ್ರಧಾನಿಯಾಗಿ, 3 ಬಾರಿ ಮುಖ್ಯಮಂತ್ರಿಯಾಗಿ ದೇಶ ಮುಖ್ಯ ವಿನ ನಾವ್ಯಾರು ಅಲ್ಲ ಅನ್ನೋದನ್ನು ಹೇಳಿ ದಿವಂಗತ ವಾಜಪೇಯಿ ಅವರ ಸಂಪುಟದಲ್ಲಿ ಉಪ ಪ್ರಧಾನಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಧೀಮಂತ ನಾಯಕರು, ವಿಶ್ವದ ಭೂಪಟದಲ್ಲಿ ಭಾರತೀಯರ ಸ್ವಾಭಿಮಾನವನ್ನ, ಭಾರತೀಯರ ಇತಿಹಾಸವನ್ನ, ಭಾರತೀಯರ ಸಾಂಸ್ಕೃತಿಕ ಚಟುವಟಿಕೆಯನ್ನ, ಈ ದೇಶದ ಎಲ್ಲರ ಬಗ್ಗೆಯೂ ಕೂಡ ಕನ್ಸರ್ನ್ ಆಗಿದ್ದಂಥ ಅಡ್ವಾಣಿ ಸಾಹೇಬರು ಮುಂದೆ ಇಲ್ಲ. ಅವರ ಅಗಲಿಕೆಯಿಂದ ನಾವೆಲ್ಲರೂ ಕೂಡ ಒಬ್ಬ ಮಹಾನ್ ನಾಯಕರನ್ನ, ವಿಶ್ವ ನಾಯಕರನ್ನ, ನಮ್ಮ ಪಕ್ಷದ ನೇತಾರರನ್ನ, ಭವಿಷ್ಯದ ಭಾರತದ ನೇತಾರರನ್ನ ನಾವು ಕಳ್ಕೊಂಡಿದ್ದೇವೆ. ಇವಾಗ ತಾನೇ ಮಾಹಿತಿಯನ್ನ ನಮ್ಮ ಲಿಂಗಪ್ಪನವರು ಹೇಳಿದ್ದಾರೆ. ಗೊತ್ತಾದ್ಮೇಲೂ ಕೂಡ ಮಾತಾಡ್ತಕ್ಕಂಥದ್ದು ಸರಿ ಇಲ್ಲ ಅನ್ನುವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಮನಸ್ಸನ್ನು ಗೆದ್ದು ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಸರ್ಕಾರವನ್ನು ತರಬೇಕು ಅನ್ನುವ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೀಶ್, ಒಂದ್ ಕಡೆಯಲ್ಲಿ BJPಯ ಹಿರಿಯ ನಾಯಕ LK Advani ಅವರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಬಂದಿದ್ದಾರೆ. ಆದರೆ ಕೇಂದ್ರ ಸಚಿವರಾಗಿರುವಂಥ ಸೋಮಣ್ಣ ಈ ರೀತಿಯಾದಂಥ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಅವರಿಗಷ್ಟು ಮಾಹಿತಿಯ ಕೊರತೆ ಇದೆಯಾ ಹಾಗಾದ್ರೆ?
ಸಂಪತ್, ಈ ಒಂದು ಘಟನೆಯನ್ನು ನೋಡೋದಾದ್ರೆ ಬಹುಶಃ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಮಾಹಿತಿ ಕೊರತೆ ಇದೆ ಅನ್ನೋದು ಕಾಣ್ತಾ ಇದೆ. ಯಾಕಂದ್ರೆ ದೆಹಲಿಗೆ ಹೋಗ್ಬೇಕು ಅನ್ನೋ ಕಾರಣ ಇಟ್ಕೊಂಡು ಸಭೆಯನ್ನ ರದ್ದು ಮಾಡಿದ್ರು. ಅದಕ್ಕೂ ಮುಂಚೆ ಅಡ್ವಾಣಿ ಅವರು ಏನೋ ಈ ಸಾವಿಗೂ ಮುನ್ನ ಅವರು ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಈಗಷ್ಟೇ ನಮ್ಗೆ ಮಾಹಿತಿ ಬಂದಿದೆ ಈ ರೀತಿ ಒಂದು ದುರಂತ ಆಗಿದೆ ಅಂತ ಸಭೆಯಲ್ಲಿ ಹೇಳ್ಕೊತಾರೆ. ಹೇಳ್ಕೊಂಡು ಅಲ್ಲಿದ್ದಂತ ಕಾರ್ಯಕರ್ತರಿರ್ತಾರೆ, ಮತ್ತೆ BJP JDS ಮುಖಂಡರು ಕೂಡ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಾರೆ. ಆ ಪ್ರಕರಣವನ್ನು, ಆ ಘಟನೆಯನ್ನ ಹೇಳಿ ಆ ಒಂದು ಸಭೆಯನ್ನ ಮಾಡಿ ಸಭೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಅಲ್ಲಿಂದ ಅವರು ಹೊರಡ್ತಾರೆ. ಆದ್ರೆ ಅವ್ರಿಗೆ ಕಮ್ಯುನಿಕೇಟ್ ಅಂದ್ರೆ ಯಾರು ಅವ್ರಿಗೆ ಮಾಹಿತಿ ಕೊಟ್ಟಿದ್ರೆ ಅವರು ಸರಿಯಾಗಿ ಸ್ಪಷ್ಟವಾಗಿ ಆ ಮಾಹಿತಿ ತಿಳ್ಕೊಂಡಿಲ್ಲ ಅನ್ಸುತ್ತೆ. ಹಾಗಾಗಿ ಈ ರೀತಿಯ ಒಂದು ಮುಜುಗರ ಸಹಜವಾಗಿ BJP ಕಾರ್ಯಕರ್ತರಲ್ಲಿ ಒಂದಷ್ಟು ಮುಜುಗರವನ್ನು ಉಂಟು ಮಾಡೋ ಪ್ರಕರಣ ಅಂತ ಹೇಳ್ಬೋದು ಸಂಪತ್ತಿದು.
Thank you Yogish ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಭಾರತೀಯರ ಸ್ವಾಭಿಮಾನವನ್ನ, ಭಾರತೀಯರ ಇತಿಹಾಸವನ್ನ, ಭಾರತೀಯರ ಸಾಂಸ್ಕೃತಿಕ ಚಟುವಟಿಕೆಯನ್ನ, ಈ ದೇಶದ ಎಲ್ಲರ ಬಗ್ಗೆಯೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.